ಹಿಂದೆ ಬರ್ರಿ, ಹಂಗೆ ಹಿಂದೆ ಬರ್ರಿ, ತೆಗಿಯೋದಿಲ್ಲ ಅದು. ಅಪ್ಪಿ, ಹಿಂದೆ ಬರಕ್ಕಳ ಅಣ್ಣ, ಸ್ವಲ್ಪ ಕೈ ಅಣ್ಣ.
ಲೋಗೋ ಲೋಗೋ
ವೆಂಕಟೇಶಣ್ಣ, ಕುಳ ಹಿಂದೆನಾ?
ಲೋಗೋ ಇಳ್ಸೋಣ.
ಐವತ್ತ ಒಂಬತ್ತು ಮತಗಳು ಪೋಲಾಗಿದ್ವು ಇದ್ದಾರೆ. ಅವ್ರು ಏನಾದ್ರು ಸೂಪರ್ ಎಮ್ ಎಲ್ ಎ ಇದ್ದಾರೆ ನಮ್ಮ ಕೋಲಾರದಿಂದ ಒಬ್ಬರು ಬ- ಗೋವಿಂದ ಗೌಡರು ಅಂತ. ಆಮೇಲೆ ನಮ್ಮ ಬಂಗಾರಪೇಟೆ ಎಮ್ ಎಲ್ ಎ ಅವರು, ಆ, ಆಮೇಲೆ ನಮ್ಮ K G F M L A ಅವರು, ಮೂರು ಜನನೂ ಸೇರಿಕೊಂಡು ಎರಡು ಓಟ್ ಹಾಕ್ಸಿದ್ದಾರೆ. ಆಪೋಸಿಟಲ್ಲಿ ಎರಡು ಓಟ್ ಬಿದ್ದಿದೆ. ಇವತ್ತು ಜನ ಎಂ ವಿ ಕೃಷ್ಣಪ್ಪನವರು ಮಾಡಿದ್ದ ಒಂದು ಇದನ್ನ ತಿಳ್ಕೊಂಡಿದ್ದಾರೆ. ಇವತ್ತು ಬೇರೆ ಕಡೆ ಎಲ್ಲಾನು ದುಡ್ಡಿನ ವ್ಯವಹಾರಗಳು ನೋಡಿದ್ವು. ನಮ್ಮ ತಾಲೂಕಿನಲ್ಲಿ ಹೋಗಿ ಕೇಳಿ, ಯಾರಿಗಾನ ಒಂದು ರೂಪಾಯಿ ಯಾರಾದ್ರೂ ನನ್ನ ಹತ್ರ ತಗೊಂಡಿದ್ದಾರೆ ಅಂತ. ಎಂಟು ಎಲೆಕ್ಷನ್ನಿಂದ ಇವತ್ತವರೆಗೂ ತಗೊಂಡಿಲ್ಲ. ನಾವು ಅದೇ ಥರ ಅವ್ರು ಕೆಲಸ ಮಾಡಿದ್ದೀರಿ. ಅವ್ರು ನನಗೆ ಅದೇ ಥರ ನನ್ನ ಸಾಕ್ಸ್ ಸಾಕ್ಕೊಂಡು ಎಂಟು ವರ್ಷ, ಎಂಟನೇ ಟರ್ಮ್ ಅಂದರೆ ಏನು ತಮಾಷೆ ಅಲ್ಲ ಜನ ಇವತ್ತಿನ ದಿವಸ ಓಟ್ ಹಾಕೋದಕ್ಕೆ. ಆದ್ದರಿಂದ ಇವೆಲ್ಲ ಭಾಳ ದಿವಸ ನಡೆಯೋದಿಲ್ಲ.